ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ಏನಪ್ಪ ವಿಷಯ ಅಂತ ಅಂದರೆ, ನಮ್ಮ ದೇಶದ ಖೋಖೋ ಏನಂತಾರೆ ತಂಡ ವಿಶ್ವಕಪ್ನ ಗೆದ್ದಿದೆ. ಭಾರತ ತಂಡ ವಿಶ್ವಕಪ್ ಗೆದ್ದಿದೆ. ಸೊ ಖೋಖೋ ತಂಡ ಅದರಲ್ಲಿ ಕರ್ನಾಟಕದಿಂದನೂ ಜನ ನಮ್ಮ ಕರ್ನಾಟಕ ರಾಜ್ಯದಿಂದನೂ ವಿಶ್ವಕಪ್ ತಂಡದಲ್ಲಿ ಸ್ಥಾನನ ಗಿಟ್ಟಿಸ್ಕೊಂಡಿದ್ದಾರೆ. ಒಬ್ಬರು ಹೆಣ್ಮಗಳು, ಒಬ್ಬರು ಗಂಡು ಮಗ. ಸೊ ನಾನು ಹೇಳೋದು, ಅವರು ಅಸಮಾಧಾನನ ವ್ಯಕ್ತಪಡಿಸಿದ್ದಾರೆ. ಸೊ ಬರೀ 5 ಲಕ್ಷ ಕೊಟ್ಟಿದ್ದಾರೆ ಇವರು ಅಂತ. ಆಯಿತು, 5 ಲಕ್ಷ ಅಮೌಂಟೇನೆ ಇಲ್ಲ ಅಂತ ನಾನು ಹೇಳಲ್ಲ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ನಾನು ಸಮಾಜವಾದ ಹಿನ್ನೆಲೆಯಿಂದ ಬಂದಿರೋನು, ಕಷ್ಟ ಸುಖ ನೋಡಿರೋನು, ನಾನು ಅದಕ್ಕೆ ಅನ್ನದ ರಾಮಯ್ಯ ಅಂತ ಕರೆಸ್ಕೊಂಡಿದ್ದಾರೆ. ಅನ್ನದ ರಾಮಯ್ಯ ಅಂತ ಬಿರುದು ಸೋಕಾಲ್ಡ್ ಅವ್ರ ಹಿಂಬಾಲಕರೆಲ್ಲ ಕೊಟ್ಟಿದ್ದಾರಲ್ವಾ. ಸೊ ಅವರು ಖೋಖೋ ತಂಡನ ಪ್ರತಿನಿಧಿಸಿದಂಥ ನಮ್ಮ ರಾಜ್ಯದ ಮಕ್ಕಳಿಗೆ ಬರೀ 5 ಲಕ್ಷನ ಕೊಟ್ಟಿದ್ದೀರಲ್ಲ, ನಿಮಗೆ ಇವಾಗ ಅವರು ಕಷ್ಟ ಸುಖಗಳು ನಿಮಗೆ ಅರ್ಥ ಆಗಲ್ವಾ ಸಿದ್ದರಾಮಯ್ಯನವರೇ? ಆಯಿತು, ಅವರು ಏನು ತುಂಬ ಅನುಕೂಲವಾಗೇ ಇರ್ತಾರೋ ಅಥವಾ ಇನ್ನೊಂದು ಅದೆಲ್ಲ ಬೇಡ. ನೀವು ಶಾಂತಿ ಬಾಂಧವರು ಸತ್ತಾಗ 25 ಲಕ್ಷ ಪರಿಹಾರನ ನೀವು ಘೋಷಣೆ ಮಾಡ್ತೀರಾ, ಇದು ನಿಮ್ಮ ಭಾಷೆಯಲ್ಲಿ ಹೇಳೋದು. ಇವ್ರಿಗೆ ಬರೀ 5 ಲಕ್ಷ ಘೋಷಣೆ ಮಾಡ್ತೀರಲ್ಲ, ನಿಮಗೆ ಸ್ವಲ್ಪನಾದ್ರೂ ದೇಶದ ಬಗ್ಗೆ ಹೆಮ್ಮೆ, ರಾಜ್ಯದ ಬಗ್ಗೆ ಕಾಳಜಿ ಅವರು ಏನಾರ ಇದೆಯಾ? ಸೊ ಸ್ನೇಹಿತರೆ, ಸಿದ್ದರಾಮಯ್ಯನವರೇ, ನೀವು ಸಮಾಜವಾದಿ ಅಂತೀರಾ, ಸಮಾಜವಾದಿ ಅಲ್ಲ. ನಾನು ಹಿಂದುಳಿದ ವರ್ಗಗಳ ಉದ್ಧಾರಕ ನನ್ನಿಂದಾನೇ ಆಗಿರೋದು ಅಂತೀರಾ, ಅದೂ ಅಲ್ಲ. ಈಗ ಅಟ್ಲೀಸ್ಟು ಕ್ರೀಡಾಪಟುಗಳು ಗೆದ್ದು ಬಂದಿದ್ದಾರೆ ರೀ, ಅವ್ರಿಗೆ ಒಂದು ನೌಕರಿ ಕಾಯಂ ಮಾಡಿ, ಅವ್ರು ಏನು ಓದ್ತಾರೋ ಅಥವಾ ಮಿನಿಮಮ್ SDAನೋ ಏನೋ ಒಂದು ಕೊಟ್ಟು ಅವ್ರಿಗೆ ಒಂದು ಗೌರವನ ಕೊಡಿ ಸಿದ್ದರಾಮಯ್ಯನವರೇ. ಇಲ್ಲ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಯಾವುದೇ ಕ್ರೀಡಾಪಟುಗಳು ನಿಮಗೆ ಮತನ ಹಾಕೋದಿಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದು ಇಷ್ಟೇ, ನಮ್ಮ ರಾಜ್ಯದ ಜನತೆಗೆ ಇದೇ ಸಂದರ್ಭದಲ್ಲಿ ಏನಾದರೂ ನನ್ನ ಕುಮಾರಸ್ವಾಮಿ, ನನ್ನ ಹೆಮ್ಮೆಯ ಕುಮಾರಣ್ಣ ಇದ್ದಿದ್ರೆ ಅದ್ರ ಕಥೆನೇ ಬೇರೆ ಇರೋದು ಒಂದು. ಎರಡನೇದೇನಪ್ಪ ಅಂತ ಅಂದರೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರೆ ಇವತ್ತು ಆಗಿಲ್ಲ, ಬಟ್ ಆಗಿದ್ರೆ ಅವ್ರನ್ನ ಏನು ಗೌರವ ಕೊಡಬೇಕು ಎಲ್ಲವನ್ನು ಕೊಡ್ತಾಯಿದ್ರು. ಆದರೆ ಅವರು ಕೇಂದ್ರ ಸಚಿವ ಆಗಿದ್ರು ಸಹ ಇವ್ರಿಗಿಂತ ಮೊದಲನೇ ಸನ್ಮಾನ ಮಾಡಿ ಅವ್ರಿಗೇನು ಬೇಕು ಏನು ಮಾಡಿದ್ದಾರೆ. ಬಟ್ ಅವ್ರ ಮೇಲೆ ಇವರು ಅಸಮಾಧಾನ ಹೊರ ಹಾಕಿಲ್ಲ, because ಅವ್ರಿಗೆ ಏನು ಗೌರವ ಕೊಡಬೇಕು ಕೊಟ್ಟಿದ್ದಾರೆ, ಇವ್ರ ಮೇಲೆ ಅಸಮಾಧಾನನ ಹೊರ ಹಾಕಿದ್ದಾರೆ. ಸೊ ಸ್ನೇಹಿತರೆ, ದಯವಿಟ್ಟು ಒಂದು ಬಾರಿ ಅವಕಾಶ ಮಾಡಿಕೊಡಿ ಕುಮಾರಸ್ವಾಮಿಗೆ. ನನ್ನ ಹೆಮ್ಮೆಯ ಕುಮಾರಣ್ಣ ಈ ರಾಜ್ಯಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಮುಖ್ಯಮಂತ್ರಿ ಆಗಬೇಕು. ಅಟ್ಲೀಸ್ಟ್ ಅವ್ರ ನೇತೃತ್ವದಲ್ಲಿ ಜಂಟಿಯಾಗಿ JDS BJP ಬರಬೇಕು. ಇಲ್ಲ ಅಂದರೆ ನೀವು ಇದೇ ರೀತಿ ನಾವುಗಳೆಲ್ಲ ಅನುಭವಿಸ್ಬೇಕಾಗತ್ತೆ ಇದೇ ಸರ್ಕಾರದಲ್ಲಿ. ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಹೇಳ್ತಾ ಇರೋದು, ಬರೋ ಎಲೆಕ್ಷನ್ಗಳಲ್ಲಿ ಯೋಚನೆ ಮಾಡಿ ಮತ ಹಾಕ್ರಿ. ಜಾತಿ ವ್ಯಾಮೋಹ, ಬಿಟ್ಟಿ ಭಾಗ್ಯಗಳ ಒಂದು ಏನಂತಾರೆ ಆಸೆ, ಬಿಟ್ಟಿ ಭಾಗ್ಯಗಳ ಆಸೆಯಿಂದ ಇವತ್ತು ಮೈಕ್ರೋ ಫೈನಾನ್ಸ್ದದು ಇನ್ನೊಂದು ಎಪಿಸೋಡ್ ಮಾಡ್ತೀನಿ ಏನು ಅಂತ. ಬಟ್ ಈ ಎಷ್ಟರ ಮಟ್ಟಿಗೆ ನೀವು ಇನ್ನೂ ಇಷ್ಟೆಲ್ಲ ಆಗಿನೂ ಸಹ ಇದು ಮಾಡ್ತೀರಾ? ನಾನು ಹೇಳೋದು ಇಷ್ಟೇ, ಕ್ರೀಡಾಪಟುಗಳಿಗಾಗಲಿ ಇನ್ನೊಬ್ರಿಗಾಗಲಿ ಒಬ್ಬ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯನಿಗೆ ಹೇಳೋದಿಷ್ಟೇ, ದಯಮಾಡಿ ಇಂಥ ಭ್ರಷ್ಟ ಸರ್ಕಾರನ, ಇಂಥ ಒಂದು ಅವಿವೇಕದ ಪರಮಾವಧಿ ಸರ್ಕಾರನ ಕಿತ್ತು ಬಿಸಾಕಿ ಕುಮಾರಣ್ಣನಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದು ಮಾಡಿ. ರೈತರ ಮಗ ಕುಮಾರಣ್ಣ ಬಂದರೆ ಏನಾರೋ ಒಂದು ಮಾಡ್ತಾರೆ. ಇದೇ ಇವತ್ತಿನ ವಿಶೇಷ ಸ್ನೇಹಿತರೆ. It's a signing off yours Karthik.